ವರ್ಷಕ್ಕೆ ಶುಭಾಶಯ ಕೋರುವ ಲಿಂಕ್ಗಳನ್ನು APK ಫೈಲ್ಗಳಲ್ಲಿ ಕಳಿಸ್ಬೋದು. ಈ ಕುರಿತಂತೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ, ಬನ್ನಿ ನೋಡೋಣ. ಹೊಸ ವರ್ಷ ಮೊಬೈಲ್ಗೆ ಸಂದೇಶಗಳ ರವಾನೆ ಆಗ್ತಾನೆ ಇರುತ್ತೆ. ಹೊಸ ವರ್ಷಕ್ಕೆ ನೂರಾರು ಸಾವಿರಾರು ಸಂದೇಶಗಳು ಬರುತ್ತೆ ಸಾಮಾಜಿಕ ಜಾಲತಾಣಗಳ ಮೂಲಕ. ವಾಟ್ಸಪ್ಪಲ್ಲಿ ಬರ್ಬೋದು, SMS ಅಲ್ಲಿ ಬರ್ಬೋದು, ಅಥವಾ ಬೇರೆ ಯಾವುದೇ ರೀತಿ ಫೈಲ್ ಬರ್ಬೋದು. ಆದರೆ ಮಂಗಳೂರು ಪೊಲೀಸರು ಒಂದು ಹೊಸ ಎಚ್ಚರಿಕೆ ಕೊಟ್ಟಿದ್ದಾರೆ. ಏನು ಅಂದರೆ, ಸೈಬರ್ ವಂಚಕರು ಇಂಥ ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ. ನಿಮ್ಮ ಮೊಬೈಲ್ ಸಹ ಹ್ಯಾಕ್ ಆಗ್ಬೋದು. ಏನು ಮಾಡ್ತಾರೆ ಅವರು, ಒಂದು APK ಫೈಲ್ನ ಕಳಿಸ್ತಾರೆ. 2025ನೇ ವರ್ಷ ಹೊಸ ವರ್ಷಕ್ಕೆ ಶುಭಾಶಯನ್ನು ಕೋರುವ ಲಿಂಕ್ಗಳನ್ನು APK ಫೈಲ್ಗಳಲ್ಲಿ ಮೊಬೈಲ್ಗೆ ಕಳಿಸಿ ಮೊಬೈಲನ್ನೇ ಹ್ಯಾಕ್ ಮಾಡೋ ಸಾಧ್ಯತೆ ಇದೆ. ಮೊಬೈಲ್ ಹ್ಯಾಕ್ ಮಾಡಿದ ನಂತರ ಆ ಮೊಬೈಲ್ನಿಂದ ವಾಟ್ಸಪ್ ಸೇರಿದಂತೆ ಸಾಮಾಜಿಕ ಜಾಲತಾಣಗಳ ಮೂಲಕ ಮಾನಹಾನಿಕಾರಕ ಲಿಂಕ್ ಮತ್ತು APK ಫೈಲ್ಗಳನ್ನು ದೊಡ್ಡ ಮಟ್ಟದಲ್ಲಿ ಶೇರ್ ಮಾಡೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಸಾರ್ವಜನಿಕರು ಈ ರೀತಿ ಹೊಸ ವರ್ಷದ ಶುಭಾಶಯ ಕೋರುವ ಯಾವುದೇ APK ಫೈಲ್ಗಳನ್ನು ವಾಟ್ಸಪ್ ಸಹಿತ ಸಾಮಾಜಿಕ ಜಾಲತಾಣದಿಂದ ಸ್ವೀಕರಿಸಿಕೊಂಡ್ರೆ ಅದನ್ನು ಕೂಡಲೇ ಡಿಲೀಟ್ ಮಾಡಬೇಕು. ಒಂದು ವೇಳೆ ಅಂತಹ APK ಫೈಲ್ಗಳನ್ನು ಯಾವುದೇ ವಾಟ್ಸಪ್ ಗ್ರೂಪ್ಗಳಿಗೆ ಪರಿಚಿತ ವಾಟ್ಸಪ್ ಸಂಖ್ಯೆಯಿಂದಲೇ ಪೋಸ್ಟ್ ಮಾಡಿದರೆ ಅಂತಹ ಗ್ರೂಪ್ ಅಡ್ಮಿನ್ಗಳು ಫೈಲ್ಗಳನ್ನು ಡಿಲೀಟ್ ಮಾಡಬೇಕು. ಯಾವುದೇ ಸೈಬರ್ ಅಪರಾಧಕ್ಕೆ ಒಳಗಾದರೆ ಕೂಡಲೇ 1930 1930 1930 ಇದಕ್ಕೆ ಕರೆ ಮಾಡಬೇಕು ಅಥವಾ ಸೈಬರ್ ಪೊಲೀಸರಿಗೆ ಮಾಹಿತಿ ನೀಡಿ ಅಂತೇಳಿ ಮಂಗಳೂರು ಪೊಲೀಸರು ಸಾರ್ವಜನಿಕರಿಗೆ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿದ್ದಾರೆ.
APK ಫೈಲ್ಗಳು ಯಾವ ರೀತಿಯಿಂದಾದರೂ ನಿಮ್ಮ ಮೊಬೈಲ್ಗೆ ಬರ್ಬೋದು, ಅದರ ಲಿಂಕ್ ಬರ್ಬೋದು, ವಾಟ್ಸಪ್ ಮೂಲಕ ಬರ್ಬೋದು, ಅಥವಾ SMS ಮೂಲಕ ಬರ್ಬೋದು, ಅಥವಾ Facebook ಮೆಸೆಂಜರ್ ಮೂಲಕ ಬರ್ಬೋದು. ಮತ್ತು ಇನ್ನೊಂದು ಮುಖ್ಯ ವಿಷಯ ಅಂತಂದರೆ, ವಾಟ್ಸಪ್ಪಿಂದ ನಿಮಗೆ ಬಂದಿರೋ ಮೆಸೇಜ್ ನಿಮ್ಮ ಪರಿಚಿತರದ್ದೇ ಆಗಿರ್ಬೋದು, ನಿಮ್ಮ ಪರಿಚಿತರ ಮೊಬೈಲ್ದೇ ಆಗಿರ್ಬೋದು. ಯಾಕಂದರೆ ಅವರು ಮೊಬೈಲ್ ಹ್ಯಾಕ್ ಆಗಿದ್ದರೆ ಆ ಮೊಬೈಲಿಂದ ನಿಮಗೆ APK file ಬರುತ್ತೆ. ಯಾರೋ ನನ್ನ ಫ್ರೆಂಡು, ನನ್ನ ರಿಲೇಟಿವ್ ಕಳಿಸಿದರೆ, ಏನೋ ಲಿಂಕ್ ಕಳಿಸಿದರೆ ನೋಡೋಣ ಅಂತಲೂ ಸಹ ಅಂದ್ಕೋಬೇಡಿ. ಹೊಸ ವರ್ಷದ ಶುಭಾಶಯ ಯಾವುದೇ APK file link ಬಂತು ಅಂದರೆ ಅದನ್ನು ಡಿಲೀಟ್ ಮಾಡಿ ಅಷ್ಟೇ, ಬೇರೆ ಏನು ಯೋಚನೆ ಮಾಡಬೇಡಿ. ಎಂಥ ಕ್ಲೋಸ್ ಫ್ರೆಂಡೇ ಕಳಿಸಿರಲಿ, ಯಾರೇ ಕಳಿಸಿರಲಿ, ವಾಟ್ಸಪ್ಪಲ್ಲಿ ಕಳಿಸಿರಲಿ, Facebook ಮೆಸೆಂಜರಲ್ಲಿ ಕಳಿಸಿರಲಿ, SMS link ಕಳಿಸಿರಲಿ, ಯಾವುದೇ ರೀತಿ ಲಿಂಕ್ ಕಳಿಸಿದ್ರೂ ಸಹ ನೀವು ಅದನ್ನು ಓಪನ್ ಮಾಡೋಕ್ಕೆ ಹೋಗಬೇಡಿ. ಅಂದರೆ ಭಾಳ ದೊಡ್ಡ ಮಟ್ಟದಲ್ಲಿ ಈ ರೀತಿ APK ಫೈಲ್ಗಳನ್ನು ಒಂದು ಮೊಬೈಲಿಂದ ಇನ್ನೊಂದು ಮೊಬೈಲ್ಗೆ ಶೇರ್ ಮಾಡೋ ಮೂಲಕ ನಮ್ಮ ಮೊಬೈಲನ್ನು ಹ್ಯಾಕ್ ಮಾಡ್ತಾರೆ, ನಮ್ಮ ಮೊಬೈಲಲ್ಲಿರ್ತಕ್ಕಂಥ ಇನ್ಫಾರ್ಮೇಷನ್ಗಳನ್ನು ತಗೋತಾರೆ. ನಮ್ಮ ಮೊಬೈಲಲ್ಲಿ ಏನೇನೋ ಡಾಕ್ಯುಮೆಂಟ್ಗಳಿರ್ತವೆ. ಭಾಳಷ್ಟು ಜನ ಅವರ ATM card pin ಸಹ ಸೇವ್ ಮಾಡಿರ್ತಾರೆ, ಅಕೌಂಟ್ ನಂಬರ್ ಸೇವ್ ಮಾಡಿರ್ತಾರೆ, ಅಥವಾ ಫೋನ್ಪೇ, ಗೂಗಲ್ ಪೇ ಥರದ ಹಣ ವರ್ಗಾವಣೆ ಮಾಡ್ಬೋದು ಅಂತ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡಿರ್ತಾರೆ. ಏನು ಬೇಕಾದ್ರೂ ಆಗ್ಬೋದು. ಈ ಸೈಬರ್ ಕಳ್ಳರು ಯಾವ ರೀತಿ ಹೊಸ ಹೊಸದು ಕಂಡುಹಿಡ್ತಾರೆ ಅಂದರೆ ಈ ಥರ ಒಂದು ಅಕೇಶನ್ ಇದು. 2025ನೇ ಇಸ್ವಿ ಎಲ್ಲ ಮೆಸೇಜ್ಗಳು ಬರ್ತಾ ಇರುತ್ತೆ, ಹೊಸ ವರ್ಷ ಶುಭಾಶಯ ಅಂತ ಅದನ್ನ ಲಿಂಕ್ ಓಪನ್ ಮಾಡೋದು, ನನ್ನ ಫ್ರೆಂಡೇ ಕಳಿಸಿರ್ಬಿಡೋದು ಓಪನ್ ಮಾಡೋದು, ಈ ರೀತಿ ಯಾವುದನ್ನು ಮಾಡೋಕೆ ಹೋಗಬೇಡಿ. APK ಫೈಲ್ದ ಲಿಂಕ್ ಯಾವುದೇ ರೀತಿಯಿಂದ ನಿಮ್ಮ ಮೊಬೈಲಿಗೆ ಬಂದಿದ್ರು ಅದನ್ನು ಮೊದಲು ಡಿಲೀಟ್ ಮಾಡಿ. ನಿಮಗೆ ಸಮಸ್ಯೆ ಆಯಿತಾ 1930ಗೆ ಫೋನ್ ಮಾಡಿ. ಮಂಗಳೂರು ಪೊಲೀಸರು ಹೊಸ ವರ್ಷದ ಈ ಆರಂಭದಲ್ಲಿ ಇಂಥ ಒಂದು ಸಂದೇಶ ಕೊಡೋದ್ರ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಿದ್ದಾರೆ, ಒಂದು ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ.